ಹಲೋ ಫ್ರೆಂಡ್ಸ್, ಇವತ್ತಿನ ರೆಸಿಪಿ egg cake ಭಾಳ ಈಸಿಯಾಗಿದೆ, ಆರಾಮಾಗಿ ಮಾಡ್ಬೋದು. ಒಂದು 2-3 ಇಂಗ್ರೀಡಿಯೆಂಟ್ಸಿಂದ ಫಾಸ್ಟಾಗಿ ಮಾಡ್ಬೋದು. ಇದು ಹೇಗೆ ಮಾಡಿದೆ ಅಂತ ಒಂದ್ಸರಿ ನೋಡ್ಕೊಂಬಿಡುವ. ನಾನು ಮೊದಲು ಒಂದು 2 ಎಗ್ ತೊಗೊಂಡಿದ್ದೇನೆ. ಒಂದೊಂದನ್ನೇ ಎಗ್ ಒಡೆದು ಹಾಕ್ಕೊಂಡು ಇದ್ರಲ್ಲಿ ಒಂದು ಬೌಲಲ್ಲಿ ಹಾಕ್ಕೊಂಬಿಡುವ. ನೋಡಿ, ಈ ರೀತಿಯಾಗಿ ನಾನು ಹಾಕ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಹಾಗೆ ನಾನೀಗ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದು ವೆನಿಲಾ ಫ್ಲೇವರ್ ಸಲುವಾಗಿ ನಾನು ಹಾಕ್ಕೊಂಡಿದ್ದೀನಿ ಒಂದು 5-6 ಡ್ರಾಪ್ಸು. ಈಗ ನಾನು ಶುಗರ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಶುಗರನ್ನು ಒಂದು 3 ಟೇಬಲ್ ಸ್ಪೂನಷ್ಟು ನಾನು ಶುಗರ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ಒಂದು 2 ಕಪ್ಪಷ್ಟು ನಾನು ಹಾಲು ತೊಗೊಂಡಿದ್ದೀನಿ, ಗಟ್ಟಿ ಹಾಲು. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಹೋಗಬೇಕು. ಅಂದರೆ ಇದರಲ್ಲಿ ಏನು ಗಂಟು ಇಲ್ಲಾರ್ದಂಗೆ, ಯಾಕಂದರೆ ನಾವು ಇದರಲ್ಲಿ ಕಾರ್ನ್ಫ್ಲೋರ್ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಶುಗರ್ ಪೌಡ್ರು ಕಾರ್ನ್ಫ್ಲೋರ್ ಎಲ್ಲ ಬೇಗ ಗಂಟಾಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಗಂಟಿಲ್ಲಾರ್ದಂಗೆ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಇಲ್ಲಾಂದರೆ ನಾವು ಒಂದು ಸ್ಟೇನರಲ್ಲಿ ಹಾಕ್ಕೊಂಡು ಒಂದು ಸರಿ ಸಾನಿಸ್ಕೊಂಡ್ಬಿಟ್ರೂ ಚೆನ್ನಾಗಿರ್ತದೆ, ಸ್ಟೇನ್ ಮಾಡ್ಕೊಂಡ್ಬಿಟ್ರೂ ಚೆನ್ನಾಗಿರ್ತದೆ. ಯಾಕಂದರೆ ಯಾವುದೇ ರೀತಿ ಗಂಟು ಇರೋದಿಲ್ಲ, ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಈ ಒಂದು ಕಡಾಯಲ್ಲಿ ನಾನು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಈ ಎಗ್ಗಲ್ಲಿ ಎಲ್ಲ ನಮಗೆ ಹೈ ಪ್ರೋಟೀನ್ ಸಿಗ್ತದೆ, ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು ಪ್ರೋಟೀನು. ಹಾಗಾಗಿ ಇದನ್ನು ನಾವು ಎಗ್ಗನ್ನು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಮತ್ತು ವಿಟ್ಯಾಮಿನ್ ಇರ್ತದಲ್ಲ, ಅದೆಲ್ಲ ಭಾಳ ಜಾಸ್ತಿ ಆಗಿರ್ತದೆ. B12 ಮತ್ತು A, D ಅವೆಲ್ಲ ಚೆನ್ನಾಗಿ ಜಾಸ್ತಿ ಆಗಿರ್ತದೆ, ಅದು ಒಳ್ಳೆಯದು. ಮತ್ತು ಇದು ನಮ್ಮ ಐಗೆಲ್ಲ, ಕಣ್ಣಿಗೆ ಬಹಳ ಒಳ್ಳೆಯದು. ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ ಇದರಲ್ಲಿ. ಹಾಗಾಗಿ ನಮ್ಮ ಕಣ್ಣಿಗೆ ಬಹಳ ಒಳ್ಳೆಯದಾಗಿರ್ತದೆ ಎಗ್. ಎಷ್ಟು ನಾವು ತಿಂತೀವಲ್ಲ ಅಷ್ಟೇ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ನಮ್ಮ ಬ್ರೈನ್ಗೂ ಸಹ ಒಳ್ಳೆಯದು. ನಮ್ಮದು ಮೆಮೊರಿ ಪವರ್ ಏನಿರ್ತದಲ್ಲ ಅದು ಚೆನ್ನಾಗಿ ಫಂಕ್ಷನ್ ಮಾಡ್ತದೆ. ಹಾಗಾಗಿ ಎಗ್ಗನ್ನು ಸಹ ನಾವು ದೊಡ್ಡೋರಿಗೆ ಮಕ್ಕಳಿಗೆಲ್ಲ ಕೊಡ್ಬೋದು, ಚೆನ್ನಾಗಿ ಟೇಸ್ಟಿಯಾಗಿರ್ತದೆ ಬೇರೆ ವೆರೈಟಿಯಲ್ಲಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ. ಮತ್ತು ಇದೆಲ್ಲ ನಮಗೆ ವೇಟ್ ಲಾಸಿಗೆ ಬಹಳ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ನಮಗೆ ಬೇಗ ಹಸಿವಾಗೋದಿಲ್ಲ, ಬೇಗ ಶಕ್ತಿ ಕೊಡ್ತದೆ, ಜಾಸ್ತಿ ಹೊತ್ತು ನಮಗೆ ಹೊಟ್ಟೆ ತುಂಬಿರುವಂಥ ಅನುಭವ ಕೊಡ್ತದೆ. ಇದು ವೇಟ್ ಲಾಸಿಗೆ ಬಹಳ ಒಳ್ಳೆಯದು ಎಗ್ ತಿನ್ನೋದ್ರಿಂದ. ಪ್ರತಿದಿನ ನಾವು ಒಂದು ಎಗ್ ತಿಂದರೆ ಬಹಳ ಒಳ್ಳೆಯದು. ಮತ್ತು ಇದು ನಮಗೆ ಇಮ್ಯುನಿಟಿ ಪವರ್ನೆಲ್ಲ ಜಾಸ್ತಿ ಮಾಡ್ತದೆ ಇದು ತಿನ್ನೋದ್ರಿಂದ ಎಗ್ಗನ್ನ. ನಮ್ಮಲ್ಲಿರುವಂಥ ಇಮ್ಯುನಿಟಿ ಸಿಸ್ಟಮ್ ಏನಿರ್ತದಲ್ಲ ಅದನ್ನು ಸ್ಟ್ರಾಂಗ್ ಮಾಡ್ತದೆ ಈ ಎಗ್ ತಿನ್ನೋದ್ರಿಂದ. ಇದು ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ಚೆನ್ನಾಗಿ ಈ ರೀತಿ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಬಾಯ್ಲ್ ಮಾಡ್ತಾ ಬನ್ನಿ. ಈ ರೀತಿ ಬಾಯ್ಲ್ ಆದಮೇಲೆ ಒಂದು ಪ್ಲೇಟಲ್ಲಿ ನಾನು ತುಪ್ಪ ಹಾಕ್ಕೊಂಡು ಹಚ್ಕೊಂಡು ಚೆನ್ನಾಗಿ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಇದೆಲ್ಲ ನಮ್ಮದು ಬೋನ್ಸ್ ಏನಿರ್ತದಲ್ಲ ಅದಕ್ಕೂ ಸಹ ಸ್ಟ್ರಾಂಗಾಗಿ ಇರುವಂಥ ಶಕ್ತಿ ಕೊಡ್ತದೆ. ವಿಟಮಿನ್ ಡಿ ಇರ್ತದಲ್ಲ ಮತ್ತು ಕ್ಯಾಲ್ಶಿಯಮ್ ಇರ್ತದೆ. ಹಾಗಾಗಿ ನಮ್ಮ ಬೋನ್ಸ್ ಎಲ್ಲ ಚೆನ್ನಾಗಿರ್ತದೆ ಈ ಎಗ್ ತಿನ್ನೋದ್ರಿಂದ. ಈ ರೀತಿಯಾಗಿ ನೋಡಿ, ಒಂದು ಪ್ಲೇಟಲ್ಲೇ ನಾನೆಲ್ಲ ಹಾಕ್ಕೊಂಡು ತಣ್ಣಗೆ ಮಾಡಲಿಕ್ಕೆ ಒಂದು ಸೈಡು ಇಟ್ಬಿಟ್ಟಿದ್ದೀನಿ. ತಣ್ಣಗಾದಮೇಲೆ ಫ್ರಿಜ್ಜಲ್ಲಿ ಒಂದು ತಾಸು ನಾವು ತೆಗೆದಿಟ್ಕೋಬೇಕು ಇದನ್ನು.
ಮತ್ತು ಇದು ಎಲ್ಲ ನಮ್ಮದು ಹೆಲ್ದಿ ಫ್ಯಾಟ್ಸ್ ಏನಿರ್ತದಲ್ಲ ನಮ್ಮ ದೇಹದಲ್ಲಿ ಅದನ್ನು ಬ್ಯಾಲೆನ್ಸ್ ಮಾಡ್ತದೆ. ಅಷ್ಟೇ ಅಲ್ಲ, ಮತ್ತು ಹಾರ್ಮೋನ್ಸು, ಎನರ್ಜಿ ಲೆವೆಲ್ಸ್ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಎಲ್ಲ ಎಗ್ಗಿಗೆ ಇರ್ತದೆ. ನೋಡಿ, ಇದು ಒಂದು ತಾಸು ಫ್ರಿಜ್ಜಲ್ಲಿ ಇಟ್ಟ ಮೇಲೆ ಇದನ್ನು ನಾನು ತಣ್ಣಗಾಗಿದೆಯಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿಯಾಗಿ ಹಾಕ್ಕೊಂಡು ನಮಗೆ ಯಾವ ಶೇಪಲ್ಲಿ ಬೇಕಲ್ಲ ಆ ಶೇಪಲ್ಲಿ ನಾವು ಕಟ್ ಮಾಡಿಕೊಂಡ್ರೆ ಆಗ್ತದೆ. ಉದ್ದದೆ ಕಟ್ ಮಾಡಿದರೂ ಆಗ್ತದೆ. ಈ ರೀತಿ ನಾನು ಇದರಲ್ಲಿ ಬಾಕ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನಿಮಗೆ ಬೇಕಾದ ವೆರೈಟಿಯಲ್ಲಿ ನೀವು ಕಟ್ ಮಾಡ್ಕೋಬೋದು. ಇದೆಲ್ಲ ಒಂದು ರೀತಿ ಚೆನ್ನಾಗಿ ಬಾಯಲ್ಲಿಟ್ಟರೆ ಸಾಕು, ಕರಗಿ ಹೋಗ್ತದೆ, ಅಷ್ಟು ಸ್ಮೂತಾಗಿದೆ egg cake. ನಾವು ಈ ರೀತಿ ಎಗ್ಗನ್ನೆಲ್ಲ ಈ ರೀತಿ cake ಮಾಡ್ಕೊಂಡು ತಿನ್ಬೋದು, ಫ್ರೈ ಮಾಡ್ಕೊಂಡು ತಿನ್ಬೋದು, ಬಾಯ್ಲ್ ಮಾಡಿ ನಾವು ಕರಿ ಮಾಡ್ಕೊಂಡು ತಿನ್ಬೋದು. ವೆರೈಟಿ ವೆರೈಟಿಯಾಗಿ ನಾವು ಎಗ್ಗನ್ನು ಡೈಲಿ ನಾವು ಒಂದು ಹೊತ್ತಲ್ಲಿ ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದೇ ರೀತಿಯಾದ ಹೆಚ್ಚಿನ ಆರೋಗ್ಯಕರವಾದ ಮತ್ತು ಯೂಸ್ಫುಲ್ಲ ನಮ್ಮ ಹೆಲ್ತ್ಗೆ ಬೇಕಾದಂಥ ಆರೋಗ್ಯ ಮತ್ತು ಊಟಕ್ಕೆ ಬೇಕಾದಂಥ ರುಚಿಯಾದ ಆಹಾರದ ಬಗ್ಗೆ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋವಂಥವರೆಲ್ಲರೂ ನನ್ನ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ, ಹಾಗೆ ಬೇರೆಯವರಿಗೂ ಸಹ ಶೇರ್ ಮಾಡಿ. ಹೊಸ ರೆಸಿಪಿಯೊಂದಿಗೆ ಹಾಗೆ ಆರೋಗ್ಯಕರವಾದ ಹೆಲ್ದಿ ಟಿಪ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ತಮ್ಮೆಲ್ಲರ ಭೇಟಿ ಮಾಡುವ. ಅಲ್ಲಿವರೆಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು.